ಲವಂಗದ ನೀರಿಂದ ಬಾಯಿ ಮುಕ್ಕಳಿಸೋದ್ರಿಂದ ನಮ್ಮ ಆರೋಗ್ಯದ ಮೇಲೆ, ಎಸ್ಪೆಷಲಿ ನಮ್ಮ ಬಾಯಿಯ ಆರೋಗ್ಯದ ಮೇಲೆ ಏನೇನು ಪರಿಣಾಮ ಬೀರುತ್ತೆ ಗೊತ್ತಾ? ಮೊದಲನೇದು ಅಂತ ಹೇಳಿದರೆ, ತುಂಬ ಜನರಿಗೆ ಬಾಯಿಯಿಂದ ದುರ್ವಾಸನೆ ಬರುವಂತಹ ಸಮಸ್ಯೆ ಇರುತ್ತೆ ಅಲ್ವಾ, ಅಂಥವರಿಗೆ ಒಂದು ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳ್ಬಹುದು ಇದು. ಲವಂಗದ ನೀರಿಂದ ಬಾಯಿ ಮುಕ್ಕಳಿಸೋದ್ರಿಂದ ಬಾಯಿ ದುರ್ವಾಸನೆ ಸಮಸ್ಯೆನ ದೂರ ಇಡಬಹುದು. ಇನ್ನೊಂದು ಅಂತ ಹೇಳಿದರೆ, ನಮ್ಮ ಹಲ್ಲು ಒಸಡುಗಳಲ್ಲಿ ಏನಾದರೂ ನೋವು ಊತ ಎಲ್ಲ ಇದ್ದರೆ ಅವುಗಳನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಸಹಾಯ ಆಗುತ್ತೆ ಇದು. ಇನ್ನು ಕೆಲವೊಂದು ಸರಿ ನಾವು ತಿನ್ನಂತಹ ಕೆಲವೊಂದು ಆಹಾರಗಳು ನಮ್ಮ ಹಲ್ಲಿನಲ್ಲಿ ಎಲ್ಲ ಸಿಕ್ಕಿ ಹಾಕ್ಕೊಂಡಿರುತ್ತೆ ಅಲ್ವಾ, ಅದರಿಂದಾಗಿ ಅಲ್ಲೇ ಬ್ಯಾಕ್ಟೀರಿಯಾ ಥರ ಆಗಿ ಹಲ್ಲು ಹುಳುಕೆಲ್ಲ ಆಗಬಹುದು. ಸೊ ನಾವು ಲವಂಗದ ನೀರಿಂದ ಬಾಯಿ ಮುಕ್ಕಳಿಸೋದ್ರಿಂದ ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡೋದಕ್ಕೆ ಸಹಾಯ ಆಗುತ್ತೆ. ಇದರಿಂದ ಹಲ್ಲಿನ ಸಮಸ್ಯೆ ಕೂಡ ಇರೋದಿಲ್ಲ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಹೇಳಿದರೆ, ತುಂಬ ಸರಿ ನಮಗೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಎಲ್ಲ ಆಗಿ ಗಂಟ್ಲು ನೋವೆಲ್ಲ ಶುರುವಾಗುತ್ತೆ ಅಲ್ವಾ, ಗಂಟ್ಲು ಕಿರಿಕಿರಿ ಎಲ್ಲ ಆಗ್ತಾ ಇರುತ್ತೆ. ಸೊ ಅಂಥವರಿಗೂ ಕೂಡ ತುಂಬಾ ಒಳ್ಳೆಯದು ಲವಂಗದ ನೀರಿಂದ ಬಾಯಿ ಮುಕ್ಕಳಿಸೋದು. ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.